ಸರ್ ನಮಸ್ತೆ, ನಿಮ್ಮ ಹೆಸರು?
ಬೆನಕ ಅಂತೇಳಿ.
ಓಕೆ, ಏನು ಮಾಡ್ಕೊಂಡಿದ್ದೀರಾ?
ರಿಕ್ಷಾ.
ರಿಕ್ಷಾ. ಹೇಗೆ, ಪರವಾಗಿಲ್ಲ ಸರ್?
ಅಡ್ಡಿಲ್ಲ, ಸಾಧಾರಣ ಇದೆ.
ಈಗ ಎಲೆಕ್ಷನ್ ಬಂದಿದೆ ಸರ್, ಅದು ಹೇಗಿದೆ ಸರ್?
ಚೆನ್ನಾಗಿದೆ.
ಚೆನ್ನಾಗಿದೆ. ಯಾರಿಗೂ ಯಾರು ಇಲ್ಲಿ ಯಾರು ಒಲವು ಇದೆ ನಿಮ್ಮದೆಲ್ಲ?
NarendraModi ಅವರಿಗೆ ಓಟ್ ಕೊಡೋದು ನಾವು.
Very good. ಆಮೇಲೆ ಇಲ್ಲಿ VishweshwarHegdeKageri ಅವ್ರು ನಿಂತಿದ್ದಾರೆ.
ಮತ್ತೆ ಅವರೇ, ಮತ್ತೆ ಯಾರು ಬರಲ್ಲ. ಅದೇ ಅವರಿಗೆ ಕೊಡೋದು.
ಓಕೆ, ಆಮೇಲೆ ಅಂಜಲಿ ನಿಂಬಾಳ್ಕರ್ ಅವ್ರು ನಿಂತಿದ್ದಾರೆ.
ಅವ್ರು ನಿಲ್ತಾ ಇರ್ತಾರೆ, ಅದಕ್ಕೇನು.
ಅವ್ರು ನಿಲ್ತಾ ಇರ್ತಾರೆ.
ಹೌದು ಹೌದು ಹೌದು.
ನಿಮ್ಮ ಓಟ್ BJPಗೆ. ಅಣ್ಣ, ನಿಮ್ಮ ಹೆಸರು?
ನಮ್ಮದು ಮಂಜುನಾಥ್ ಅಂತ.
ಹಾಂ, ಏನು ಮಾಡ್ಕೊಂಡಿದ್ದೀರಾ?
ಮಂಜುನಾಥ್. ಮಂಜುನಾಥ್. ನಮ್ಮದು ಆಟೋನೇ.
ಓಕೆ, ಪರವಾಗಿಲ್ವಾ ಸರ್?
ಪರವಾಗಿಲ್ಲ ಸರ್.
ಈಗ ಎಲೆಕ್ಷನ್ ಬಂದಿದೆ, ನಿಮ್ಮ ಮತ, ನಿಮ್ಮ ಒಲವು?
ಹಾಂ, ನಮ್ಮ ಮತ BJPಗೆ.
BJPಗೆ.
ಹಾಂ ರೀ.
ಸರ್, ನಿಮ್ಮ ಹೆಸರು? ಕ್ಯಾಮ್ರಾ.
ಚಂದ್ರಗೌಡ್ರು.
ಏನು ಮಾಡ್ಕೊಂಡಿದ್ದೀರಾ?
ರೈತಾಪಿ.
ರೈತರು ನೀವು.
ಹೌದು.
ಈಗ ಈ ಸಲ ಎಲೆಕ್ಷನ್ ಬರ್ತಾ ಇದೆ, ನಿಮ್ಮ ಒಲವು ಯಾರ ಕಡೆಗೆ?
ಮೋದಿ.
ಮೋದಿ. ಯಾಕೆ ಮೋದಿ ಸರ್?
ನಾವು ಮೋದಿನೇ ಯಾವಾಗಲೂ.
ಓಕೆ, ಹಾಗಾದರೆ ನಿಮ್ಮ ಓಟು ಜೋರಾಗಿ ಹೇಳಿ.
ಹೌದು. ನಾವು ಮೋದಿ ನೋಡು.
ಅಕ್ಕ, ನಿಮ್ಮ ಹೆಸರು?
ಅಶ್ವಿನಿ.
ಏನು ಮಾಡ್ಕೊಂಡಿದ್ದೀರಾ?
ನಾ ಇಲ್ಲೇ ಶಾಪಲ್ಲಿ ಟೈಲರಿಂಗ್ ಮಾಡ್ತೀನಿ.
ಓಕೆ, ನೀವು ಇಲ್ಲಿ ಸ್ಥಳೀಯರಾ?
ಹಾಂ, ಇದೆ ಊರಿನವರು.
ಈಗ MP election ಬರ್ತಾ ಇದೆ, ನಿಮ್ಮ ಮತ, ನಿಮ್ಮ ಒಲವು ಯಾರಿಗೆ?
BJPಗೆ.
BJP. ಯಾಕೆ BJPಗೆ?
ಯಾವಾಗೂ BJPಗೆ ವೋಟ್ ಮಾಡ್ತಾ ಇದ್ವಿ, ನಾವು BJPಗೆ ವೋಟ್ ಮಾಡೋದು. ನಾವು ಯಾವಾಗೂ BJPನೇ. ನಾವು ವೋಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದಾಗಿಂದ ಇದುವರೆಗೂ BJPಗೆ ವೋಟ್ ಮಾಡಿರೋದು.
ಓಕೆ, ಮೋದಿಯವ್ರ ಬಗ್ಗೆ ಹೇಳೋದಾದ್ರೆ?
ಹಾಗಾಗಿ BJPನೇ. ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಹಾಗಾಗಿ ಅವರೇ ಇರಲಿ ಅಂತ.
കുരുത്ത സുൽത്താൻ എതിരെ വന്ന് നിന്നാൽ.